Hi, welcome back to my YouTube channel Sneha Vlogs. ಬನ್ನಿ, ನಾವಿವತ್ತು ಸಂಗೊಳ್ಳಿಯ ರಾಕ್ ಗಾರ್ಡನ್ನಲ್ಲಿದ್ದೀವಿ. ನೋಡಿ, ಇದು ಎಂಟ್ರೆನ್ಸ್. ಹಿಂದೆ ಫೋರ್ಟ್ ಇತ್ತು, ಅದರಿಂದ ಮುಂದೆ ಬಂದ ತಕ್ಷಣ ಎಂಟ್ರೆನ್ಸ್ ಇದೆ. ಇಲ್ಲಿ ಶಿವನ್ ದೇವಾಲಯ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮುಂದೆ ನಂದಿ ಸೇಮ್ ದೇವಸ್ಥಾನದ ಥರನೇ ರೀಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ಇದು ಫೋರ್ಟ್.
ಹ್ಞೂ, ಅಲ್ಲೇ ಅದಾವ, ಕೊಡ್ತೇನೆ ತಡಿ.
ನೋಡಿ, ವೀರಪ್ಪ ದೇಸಾಯಿ ಅರಮನೆ ಇದು.
ಹ್ಞೂ, ತಗೋ.
ಇದನ್ನ ಎಂಟ್ರ್ ಆದ ತಕ್ಷಣ, ನನ್ನ ಮಗ ಎಂಟ್ರ್ ಆದ ತಕ್ಷಣ ಬೆಳಗ್ಗೆ ರಾಜರು ಹೇಗಿದ್ರು, ಅವ್ರ ಆಸ್ಥಾನ ಹೇಗಿತ್ತು ಅಂತ ರೀಕ್ರಿಯೇಟ್ ಮಾಡಿದ್ದಾರೆ. ನೋಡಿ ಹೇಗಿದ್ರು ಅವರು. ಹಿಂದೆ ಬೆಂಬಲಿಗರು ಇದ್ದಾರೆ, ಮುಂದೆ ಮಂತ್ರಿಗಳು, ರಾಜರ ಸಿಂಹಾಸನ ಎಲ್ಲ ಇದೆ.
ರಾಜನ ಇಲ್ಲ.
ಅವ್ನು ಯಾರ ಫೋನ್ ಅಂತ ಹೋಗ್ಯಾನ.
ನೋಡಿ, ಇಲ್ಲಿಂದ ಮುಂದೆ ನಾನು ರಿಯಲ್ ಆಗಿ ಏನು ಮಾತಾಡಿದ್ವೋ ಅದನ್ನೇ ಹಾಕ್ತೀನಿ, ವಾಯ್ಸ್ ಓವರ್ ಕೊಡಲ್ಲ. ನೋಡ್ತಾ ಬನ್ನಿ. ಮುಂದೆ ಆ ಸಿಚುವೇಶನ್ ಏನಿದೆ ಅದನ್ನು ಓದಿ ವಿಡಿಯೋ ಮಾಡಿದ್ದೀನಿ, ಅದು ನಿಮಗೆಲ್ಲ ಅರ್ಥ ಆಗಲಿ ಅಂತ. ಸಂಗೊಳ್ಳಿ ರಾಯಣ್ಣನ ಪೂರ್ತಿ ಚರಿತ್ರೆ ಇಲ್ಲಿದೆ, ನೋಡ್ಕೊಂಬನ್ನಿ.
ಏನು ಹೇಳಿ ನೀನು? ಹಾಂ, ಏನು?
ಏನವು ಹೇಳ? ಕುರಿ, ಟಗರ್,
ಹುಲಿ ಟಗರ್
ಕೋಳಿ ಅದಾವ ಬಾಯಲ್ಲಿ.
ಕೋರೆ.
ಹ್ಞೂ, ನೋಡಿ ಕೋಳಿ. ಹ್ಞೂ,
ಇಲ್ಲಿ ನೋಡಿ, ಇಲ್ಲಿ ಬಾ ಹುಲಿ.
ಸರಿ.
ಅಯ್ಯೋ, ಹುಲಿ ಕೂಡ ಗುದ್ದಾಡಕಂತಾನಪ್ಪ. ಹ್ಞೂ, ಇದು ಇದೇನು ಹೇಳ್ಬಿಟ್ಟಿದೆ?
ಹಾಸ್ಪಿಟಲ್, ಹಳೆ ಕಾಲದ ಆಯುರ್ವೇದಿಕ್ ದವಾಖಾನೆ ಐತೆ.
ಹ್ಞೂ, ಆಯುರ್ವೇದ ಬರೇ ಕೈ ಕಾಲು ಹೆಚ್ಚುವುದು, ಕಾಲು ತಿಕ್ಕುದು.
ಕೈ ಮುರಿದಾರ, ಕಾಲು ಮುರಿದಾರ.
ನೋಡ್ರಿ,
ಹ್ಞೂ,
ಆ ಹುಡುಗಗೆ ಏನಾಗೈತನ,
ಕಟ್ ಹಾಕೋದು ನೋಡಿ, ಕೈ ಕಟ್ ಹಾಕೋದು.
ಕಾಲು ಮುರಿದೈತೆ.
ಅವನ್ನ ಅದು ಅದು ಅವ್ನು ತಿನ್ನಾಕ ಕುಂತ ತಿನ್ನಾಕ ಬಂದೈತೆ ಅನ್ನವ. ಓ ಬ
ಲಯನ್ ಮ್ಯಾಗ ಇಟ್ಕೊಂಡಾನವ ಇವ.
ಹ್ಞೂ
ಲಯನ್ ಮ್ಯಾಗ ಇಟ್ಕೊಂಡಾನ.
ಹ್ಞೂ.
ಬೇಷ್ ಅನ್ನತಾನ ರಾಜ, ಚಲೋ ಆತ್ ನೋಡಂತೆ.
ಆ.
ಯಾರು?
ಇವು ಮೊದ್ಲಿನ ಮಂದಿ ಹಲ್ಲು ಪಲ್ಲು ಹೆಂಗದ ನೋಡಿರು.
ನೀವು ಯಾರು?
ಎಲ್ಲ
ಹ್ಞೂ, ಇವೊಂದು ಒಂದು ಹಲ್ಲ ಇಲ್ಲ ಆತು.
ಒಂದು ಹೋಗೈತೆ ಒಂದು.
ಅವ್ನ್ ಹಾಗೆ ನೋಡಿ, ಹಾಗೆ.
ಇಲ್ಲಿ ಹುಲಿ ಜೊತೆ ಹೋರಾಟ ಮಾಡ್ತಾ ಇರೋದು, ಹಾಗೆ ಇಲ್ಲಿ
ಮ್ಯಾಗ ಇಟ್ಕೊಂಡಾನ.
ಮತ್ ಹುಲಿ
ಅದನ್ನು ಹೊತ್ಕೊಂಡು ಬಂದಿರೋ ವಿಡಿಯೋ ಇದು ದೃಶ್ಯ.
ಈಗ ಇನ್ನೊಂದು ಮಗ ಹೊತ್ಕೊಂಡು ಬಂದಾನ ಅಂತಾರೆ ಅವಾಗ.
ಒಂದು
ಹೊತ್ಕೊಂಡ ಬಂದಾನ.
ರಗತ್ ಬೀಳಾಕತ್ತೈತೆ ಅವ್ನ ಹುಲಿ.
ಇದು
ಗಂಡು ಮಗುವಿಗೆ ರಾಯಣ್ಣ ಎಂದು ನಾಮಕರಣ ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ.
ಅಲ್ಲಿ ಹಿಡ್ಕೊಳ್.
ರಾಯಣ್ಣ ಆಗ ಬೀಸಿದನಪ್ಪ ಊಟದಾಗನ.
ನೋಡಲ್ಲ ಗುಂಡ.
ಇದ್ರ ಒಂದ್ ಹುಡುಗಿ ಜೊತೆ ಫೋಟೋ ಹೊಡಕ್ ಕಳಿಸ್ಬಿಟ್ಟೈತಿ ನಿನ್ನ ಸೆರಸಿ ಹಾಕೈತೆ.
ಹ್ಞೂ
ಅದ್ ನೋಡ, ಅವ್ನ ಹೆಂಡ್ತಿ ಯಾರ್ದೋ ಜೊತಿನ ತಕೊಂಡ್.
ಅದೀನಿ ಅಂತೆ.
ಆದ್ರೆ ಇವ್ರ ಕಿಡ್ನಿ
ಆ ಮುದುಕಿ ನೋಡಲ್ಲ ಹೆಂಗದ ಗಲ್ಲದ ಮೇಲೆ ಕೈ ಇಟ್ಕೊಂಡು.
ಅದ ಆ ಮುದುಕಿ ನೋಡ ಏನಪ್ಪ ನನಗೆ.
ಗೋ ಪುಟ್ಟಿ.
ಹಂಗ ಬ್ಯಾಗ್ ಹೊಲಸಾಗೈತಿ, ಮಣ್ಣು ಗುಡ್ಡಕ್ಕೆ ಹೋಗಿದ್ದೆ.
ಇವ್ ಗೆದ್ದನ.
ಹಾಕ ಗದ್ಲಿತ್ತ ಹುಣ್ಣಿಮೆ ಮತ್ತೆ ತುಂಬಿಸ್ಬೇಕಲ್ಲ.
ಈಗ ನೋಡ.
ಮಲ್ಲಸರ್ಜ ದೊರೆಯಿಂದ ಬಹುಮಾನ ಪಡೆದು ಬರುತ್ತಿರುವ ಭರಮಪ್ಪನನ್ನು ಸಂಗೊಳ್ಳಿ ಜನರು ಅದ್ಧೂರಿಯಿಂದ ಸ್ವಾಗತಿಸಿ
ನೋಡಿ, ಕುಸ್ತಿ ಪೈಲ್ವಾನ್.
ಮತ್ತೆ ಜಿಮ್ ಮಾಡಕಂತಾರ ನೋಡವ್ರ.
ಮೆರೆಸುತ್ತಿರುವುದು.
ಜಿಮ್ಗೋ ನೋಡ, ಜಿಮ್.
ಇನ್ನೊಮ್ಮೆ ತೋರಿಸಚ್ಚು, ಹೆಂಗೆ ಮಾಡತ್ತಾರ ಅವ್ರು? ತೋರಿಸ್, ಹೆಂಗೆ ಮಾಡತ್ತಾರ ಅವ್ರು? ಅವ್ರು ಹೆಂಗೆ ಮಾಡತ್ತಾರ ತೋರಿಸ್. ಹಂಗೆ ಹಂಗೆ ಮಾಡತ್ತಾರನ
ಯವ್ವ, ಇದು ಗರಡಿ ಮನಿ ಇದು.
ಹ್ಞೂ, ಇದು.
ಇದು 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 ಗರಡಿ, ಅವ್ರ ಆಟ ಆಡತ್ತಿದ್ದಿದ್ದು ಅವ್ರ ಮನಿ.
ಹ್ಞೂ.
ನೋಡಚ್ಚವ್ರು ಕುಸ್ತಿ ನೋಡಲ್ಲ,
ಗೋ. ಗೋ. ಕೆಂಪು ಮಣ್ಣು.
ಫೈಟಿಂಗ್ ಮಾಡತ್ತಾರ. ಕುಸ್ತಿ ಕಣದಲ್ಲಿ ಆಡಿ ಸ್ಪರ್ಧೆಯಲ್ಲಿ ಗೆದ್ದು ಬಂದ ತರುಣ ರಾಯಣ್ಣ.
ಇವ್ರು ಹೆಂಗದಾರಪ್ಪ?
ಖಡ್ಗ ಕೊಟ್ಟಿದ್ದು ರಾಯಣ್ಣಗ.
ರಾಯಣ್ಣಗ
ರಾಯಣ್ಣ.
ಹ್ಞೂ.
ಹ್ಞೂ ಉಂಗುರ ನೋಡೋರು.
ಲಯನ್ ಎಲ್ಲ.
ಅಟ್ರು ಪುಟ್ಟಿ ಅಟ್ರು ಚರ್ಮ ಚಪ್ಪಲ್ ಹೆಂಗೆ ಬಳಸ್ತಿದ್ರು ನೋಡು ಅವಾಗ.
ರಾಯಣ್ಣ ಅಲ್ಲಿ ಅದಾನ ನೋಡು, ಅಲ್ಲಿ ಅದಾನ. ಹ್ಞೂ
ಎಲ್ಲರನ.
ಎಲ್ಲ ಕಂಪಲ್ಸರಿ ಈಗ ಬಂದಾವ ಫ್ಯಾಷನ್ ಇದು.
ಲಯನ್ ಎಲ್ಲರನ. ಲಯನ್
ಉಂಗುರ
ಮೊದಲ ಎಲ್ಲ ಚರ್ಮ ಚಪ್ಪಲ್ ಬಳಸ್ತಿದ್ರು.
ಎಲ್ಲರನ. ಲಯನ್.
ಅಲ್ಲೇ ಅದಾನ ನೋಡು, ಖಡ್ಗ ಇಸ್ಕೊಳತ್ತಾನ ಅವನ.
ಕಟ್ಕ.
ಖಡ್ಗ ಕೊಡಾಕತ್ತಾನ.
ಹ್ಞೂ ಸೇಮ್ ಐತಿ ಇದು ಅಲ್ಲೇ ಇಲ್ಲಿ,
ಹ್ಞೂ.
ಈಗ.
ಹೌದಲ್ಲ? ದೂರವ್ರ ಮನೆ.
ರಾಮನ ಕರೆದು ಹೋಗುವ ಜಟಕಾ ಬಂಡಿ.
ಸಿಗುತ್ತದೆ ಆಗಿನ ಕಾಲದ ಮಾಡೆಲ್ ಇರುತ್ತದೆ.
ರಾಣಿಯನ್ನು ಕರೆದುಕೊಂಡು ಹೋಗುವ ಜಟಕಾ ಬಂಡಿ ಇರುತ್ತದೆ. ಆಗಿನ ಕಾಲದ ಮಾಡೆಲ್.
ಹುಡುಗಿ ಹಂಗೈತೆ.
ಏ ಕೆಂಪು ಮತ್ತು ಕುನ್ನಿ ಅಂತಾನೀಗ ಅವ.
ಕುದುರೆ. ರಾಯಣ್ಣ ಇವನ.
ಅವನನ್ ರಾಯನ್ ಕುಂತಾವ.
ಅಲ್ಲ,
ಅಲ್ಲಿ ನಿಂತಾನ ಖಡ್ಗ ಹಿಡ್ಕೊಂಡ್
ಅಲ್ಲ, ಅಲ್ಲಿ ಖಡ್ಗ ಕತ್ತಿ ತೆಗಿಯತ್ತಾನ.
ಅವ ಸಣ್ಣವ ಅವ.
ನಿಂತಾನ.
ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ದತ್ತು ಮಗ ಅವ.
ಹ್ಮ್.
ಇವಂಗ ಕೊಡ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಕ್ ಬರ್ತಾರ ಅವ್ರು.
ಇವ ಕಾಯ್ದೆ ತಂದಿರ್ತಾನ ಇವ, ಹಕ್ಕಿಲ್ಲ ಅಂತ ಹೇಳಿ.
ಹಾಂ, ಅವಾಗ
ಆದ್ರೆ ಅವ ಅಷ್ಟು ಮಕ್ಳಿಲ್ಲ ಚೆನ್ನವ್ಗ.
ಹ್ಞೂ
ಇವನ ರಾಯಣ್ಣನ ಮಗ ಅಂತ ಹೇಳಿ.
ಕಂಡಿಲ್ಲ.
ಪಟ್ಟಾಭಿಷೇಕ ಮಾಡಾತಿವಾಗಿಂದನ ಇದು.
ಹ್ಞೂ ಇವ್ ಕುಲಕರ್ಣಿ ಇವ, ಈ ಸೊಳೆ ಮಗ ಇವ ಕುಲಕರ್ಣಿ ಇವ. ಊರಾಗ ಶ್ಯಾಮ್ ಬೋಗರು ಕುಲಕರ್ಣಿಯರ್ ಅಂತ ಇರ್ತಿದ್ರು ಮೊದಲು.
ಹ್ಞೂ
ಹ್ಞೂ
ಕುಲಕರ್ಣಿ.
ಸ್ವಾಮಿ ಅದ ನೋಡಬ್ಬ ಅಲ್ಲಿ.
ಏನ್ ಬಿಟ್ಟನ?
ಇವರು ಗೆಲ್ತಾರ ಅದ್ರಾಗ, ಹೌದಿಲ್ಲ?
ಹ್ಞೂ
ಯಾ ಏ ಒಂದನೇದಾಗ ಸೋಲ್ತಾರೆ, ಎರಡನೇದಾಗ ಗೆಲ್ತಾರೆ.
ಎಂಬತ್ತು ಜನ ಆಂಗ್ಲ ಸೈನಿಕರು ಅಸುನೀಗಿದಾರಂತ ಇದ್ರೊಳಗೆ.
ಯಾರು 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 ಗೆದ್ದಾರ? ಕಿತ್ತೂರರ.
ಕಿತ್ತೂರು ಸಂಸ್ಥಾನದಲ್ಲಿ ಜರುಗಿದ ದತ್ತಕ ಪುತ್ರ ಯುಗದ ಸಾಮ್ರಾಜ್ಯ ಎಂದು ಹೆಸರಾಗಿದ್ದ ಬ್ರಿಟಿಷ್ ಸಾಮ್ರಾಜ್ಯವು ಕನ್ನಡ ನೆಲದಲ್ಲಿ ರಾಣಿ ಚೆನ್ನಮ್ಮಳ ನೇತೃತ್ವದಿಂದ ನಡೆದ ಗ ಯುದ್ಧದಲ್ಲಿ ಸೋತು ಶರಣಾಗತವಾಯಿತು. ಈ ಐತಿಹಾಸಿಕ ಗೆಲುವನ್ನು ಕಿತ್ತೂರು ಪ್ರಜೆಗಳು ಸಂಭ್ರಮಿಸಿ
ಅಲ್ಲೂರಪ್ಪ.
ಕುದುರೆ ನೋಡಿಲ್ಲಪ್ಪಾಜಿ.
ಆಚರಿಸುತ್ತಿರುವುದು. ಮೆರವಣಿಗೆಯಲ್ಲಿ ರಾಣಿ ಚೆನ್ನಮ್ಮ, ಸರದಾರರು, ಸಂಗೊಳ್ಳಿ ರಾಯಣ್ಣ ಇದ್ದಾರೆ.
ಕುದುರೆ ಇಲ್ಲಿ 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 ಹೆಂಗದವು? ಹೆಂಗದವು?
ಕುರಿ ನೋಡಲ್ಲ.
ಹ್ಞೂ ನೋಡಿ, ಅವರು ಕಾಲು ಪಾಲೆಲ್ಲ.
ಅವು ಕಾರಣ ಆಗೈತಿ.
ಹೌದು.
ಇಲ್ಲ ಐತಿ ಬಾ ಇಲ್ಲಿ. ಅದಕ್ಕೆಲ್ಲ ವಿವರಣೆ ಐತಿ. ಎರಡನೇ ಆಂಗ್ಲೋ ಆಂಗ್ಲೋ ಯುದ್ಧ ಇದು, ಎರಡನೇ ಬಾರಿ.
ಎರಡನೇ ಇದು ಸೆಕೆಂಡ್ ರೋಡ್ ಇದ್ರೊಳಗ ಸೋತ ಸಂಗೊಳ್ಳಿ ರಾಯಣ್ಣ ಅರೆಸ್ಟ್ ಆಗ್ತಾನ, ಹೌದಿಲ್ಲ?
ಧಾರವಾಡ ಜಿಲ್ಲಾಧಿಕಾರಿ ನೋಡಿಲ್ಲ ಪುಟ್ಟಿ,
ಹಾಗೆ
ಹ್ಞೂ
ಒಂದನೇದಾಗ ಕಾಕ್ರೆ ಸಹಿತನ ಆ ಕೊನೆಯಿಂದಾಗಿ ಕಂಗಾಲಕ್ಕಾರ ಅವ್ರು.
ಹ್ಞೂ ಹ್ಞೂ
ಡೆಕ್ಕನ್ ಅಂತೇಳಿ ಮತ್ತೊಬ್ಬ ಕಮಿಷನರ್ ಚಾಪ್ಲಿನ್ ಕಿತ್ತೂರು ವಶಪಡಿಸಿಕೊಳ್ಳಲು ಹೊಂಚು ಹಾಕಿದನು.
ತಡಿ.
ಹ್ಞೂ
ಪುಣೆ, ಬೆಳಗಾವಿ, ಬಳ್ಳಾರಿ, ಸೊಲ್ಲಾಪುರ, ಮೈಸೂರು ಮತ್ತು ವೆಂಗುರ್ಲಾ ಭಾಗಗಳಿಂದ ಸೈನ್ಯ ಕರೆಸ್ಕೊಂತಾನಂತವ.
ಹ್ಞೂ ಹ್ಞೂ ಹ್ಞೂ
ಕಿತ್ತೂರು ಸಂಸ್ಥಾನದ ಕಡೆಯಿಂದ ಸಂಧಾನದ ಪ್ರಯತ್ನ ನಡೆದಿತ್ತು.
ಹ್ಞೂ
ಬಂಧನದಲ್ಲಿದ್ದ ಅಧಿಕಾರಿಗಳ ಸೈನ್ಯದ ಬಿಡುಗಡೆ ಇಲ್ಲದೆ ಮಾತುಕತೆ ಸಾಧ್ಯವಿಲ್ಲ ಎಂದು ಚಾಂಪ್ಲಿನ್ ಕರಾರು ಹಾಕಿದನು.
ಹ್ಞೂ ಹ್ಞೂ
ಇಲ್ಲೇನೋ ಆಗೈತಿ ಅವಂಗ.
ಅವನ ಮಾತು ನಂಬಿ ರಾಣಿ ಚೆನ್ನಮ್ಮ ಬಂಧಿತರ ಬಿಡುಗಡೆ ಮಾಡಿದರಂತೆ.
ಹ್ಞೂ ಹ್ಞೂ
ಆಂಗ್ಲ ಕಿತ್ತೂರು ಸಂಧಾನ ಫಲಪ್ರದವಾಗಲಿಲ್ಲ. ಮಾತಿಗೆ ತಪ್ಪಿದ ಚಾಪ್ಲಿನ್ ಹದಿನೆಂಟುನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಮೂರರಂದು ಯುದ್ಧ ಸಾರಿದ್ನಂತ. ಮತ್ತೆ ಸಿದ್ಧತೆ.
ಸಿದ್ಧತೆ ಇಲ್ಲದ್ರಿಂದ ಕಿತ್ತೂರು ಸೋಲಬೇಕಾಯಿತು.
ಹ್ಞೂ ಹ್ಞೂ
ಇದ್ರೊಳಗೆ ಕಿತ್ತೂರು ಸೋತೈತೆ ಮತ್ತೆ.
ಹ್ಞೂ
ಇವ್ರು ನೋಡಿಲ್ಲ ಹೆಂಗದಾರ ಹಸಿ ಮಗ.
ಏಯ್
ಸಿಟ್ಟು ಬರಾಕಂತೈತಿ ಪುಟ್ಟಿ.
ಹಾಂ
ಊರು ಹೆಂಗದ ನೋಡಿ.
ನೋಡು ಹೆಂಗದಾರ.
ನೋಡಿ ಗೀತ ಎಷ್ಟು ಮಾತಾಡ್ತಾನ. ಸಂಸ್ಥಾನ ವಶಪಡಿಸಿಕೊಂಡ ನಂತರ ಕಿತ್ತೂರು ನಂದಿ ಧ್ವಜ ಇಳಿಸಿ ತಮ್ಮ ಯೂನಿಯನ್ ಜಾಕ್ ಬಾವುಟ ಹಾರಿಸಲು ಸೂಚಿಸಿದನು.
ಬರಪ್ಪನ್
ನಂದಿ ಧ್ವಜ ಸಂರಕ್ಷಣೆಗೆ ನಿಂತಿದ್ದ ರಾಯಣ್ಣನ ತಂದೆ ಭರಮಪ್ಪ ವಿರೋಧಿಸಿದನು.
ಬರ್ಮಪ್ಪನು ಅವನ ಬರ್ಮಪ್ಪ ಸತ್ತವ.
ಆಗ ಆತನ ಎದೆಗೆ ಗುಂಡು ಹಾರಿಸಿ ನಂದಿ ಧ್ವಜವನ್ನು ಭರಮಪ್ಪನ ಮೇಲೆ ಎಸೆದರು. ಸುದ್ದಿ
ಹಾಕಿದ್ದೆ ಕೇಂದ್ರ ಕಾರಾಗೃಹ ಧಾರವಾಡ.
ಹ್ಞೂ
ಇಲ್ಲದ ನೋಡ್ರಿ ರಾಯಣ್ಣ.
ನಾವು ಬನ್ಸ್ಯಾರೀಗ.
ಹ್ಞೂ
ಇದು ಆಂಗ್ಲ ಕಿತ್ತೂರು ದ್ವಿತೀಯ ಯುದ್ಧದಲ್ಲಿ ಸೆರೆ ಸಿಕ್ಕ ಸೈನಿಕರಲ್ಲಿ ಸಂಗೊಳ್ಳಿ ರಾಯಣ್ಣನೂ ಒಬ್ಬ. ಅವನನ್ನು ಅವನ ಸಂಗಡಿಗರನ್ನು ಧಾರವಾಡ ಜೈಲಿನಲ್ಲಿ ಇಟ್ಟಿರುವುದು.
ಸೆಂಟ್ರಲ್
ಸಬ್ ಜೈಲ್ ನೋಡ್ಬಿಟ್ಟಿದೆ.
ಹ್ಞೂ
ಏ ಸಬ್ಜೆಲ್ ಅಲ್ಲ, ಸೆಂಟ್ರಲ್ ಸಬ್ಜೆಲ್ ಅಲ್ಲಿ ಮುಂದೈತಿ.
ಹಂಗಾಗಿಲ್ಲ, ಇದ್ರ ಮ್ಯಾಲ ದಾಳಿ ಆಗಿರ್ತೈತಲ್ಲ, ಎಲ್ಲ ಕ್ರ್ಯಾಕ್ ಬಿಟ್ಟಿರ್ತೈತದ.
ಅದನ್ನ ನೆನಪು ಮಾಡ್ಕೊ, ಹೆಂಗೆ ಇತ್ತಂತ ನೆನಪು ಮಾಡ್ಕೊಳಕಿದು.
ಹ್ಞೂ ಆತ ತಾಲಿ ಇದನ್ನ ಮುಚ್ಚೆ ಹೋಗಿರ್ತೈತಿ ಇದು.
ಆಲ್ರೆಡಿ ಒಡೆದ ಬಿಟ್ಟಿರ್ತೈತೆ.
ಅದಕ್ಕೆ ಏನಾಗ್ತಾವ ನಮ್ಮ ಕಿತ್ತೂರು ಅಂತ ಚಿಂತೆ ಮಾಡಕಂತಾರ.
ಎಲ್ಲೆ ಎಲ್ಲೆ ಎಲ್ಲಿ ಹೊಡದಿ? ಹೆಂಗೆ ಹೊಡದಿ? ಯಪ್ಪ ಯಪ್ಪ ಏ ಏ ಬಾ ಮುರಿದಿಟ್ಟಿ.
ದ್ವೇಷ ಬರ್ತಾರಲ್ಲ ಚೆನ್ನಮ್ಮ.
ಏಯ್ ಹುಷಾರು. ಈಕಿ ಚೆನ್ನಮ್ಮನ ಈಗ?
ಅಲ್ಲ ಇದ
ಹೌದು, ಈಕಿ ಚೆನ್ನಮ್ಮ. ಈಕಿ ಉಂಗ್ರ ಕೊಟ್ಟು ಕಳಿಸ್ತಾರಲ್ಲ, ಇದಣ ಇದು.
ಅಲ್ಲ.
ಪಶ್ಚಿಮ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಗುಹೆಯೊಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರೊಂದಿಗೆ ಸಮಾಲೋಚನೆ ನಡೆಸಿದ್ದಾರೆ. ಹೋರಾಟದ ರೂಪುರೇಷೆಗಳು ಅಂತಿಮಗೊಳ್ಳುತ್ತಿವೆ. ಗುಹೆಯ ಒಳಗೆ ಸೈನಿಕರಿಗೆ ಖಡ್ಗ ತರಬೇತಿ ನೀಡುತ್ತಿರುವುದು.
ಕಲ್ಬಾರ್ದು.
ಗುಹೆನ ಇದು.
ಒಳಗ್ ಕುಂತ್ಕೊಂಡ್ ಪ್ಲಾನ್.
ಪ್ಲಾನ್ ಮಾಡತ್ತಾರ ಅವ್ರ. ಇಲ್ಲೇ ಗೆರಿಲ್ಲಾ ಯುದ್ಧ ತಂತ್ರದ ಪ್ಲಾನ್ ಮಾಡ್ತಾರನ ಇಲ್ಲೇ,
ಗುಹೆ ಗುಹೆ
ಹೌದಲ್ರಿ?
ಇಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ಕೊತಾರಪ್ಪ ಗುಹೆದಾಗ. ಒಳಗೆ ಪ್ರವೇಶ.
ಕತ್ತಿ ಕತ್ತಿ ರೆಡಿ ಮಾಡಿ ಇಟ್ಕೊಂತಾರ ಅಪ್ಪಾಜಿ ಅವ್ರು ಕೊಲ್ಲಾಕ. ಹ್ಮ್
ಇವ ಬೆಂಕಿ ನೋಡಿ ಮೇಲೆ ಇನ್ನೂ ನಿಗಿ ನಿಗಿ ಅಂತತ್ವ.
ಲಾಗಿಂದ ಓಪನ್. ದೇವ್ರನ್ನ ಬೇಡ್ಕೊಳತ್ತಾರ ಅವ್ರು, ಚೆನ್ನಮ್ಮನ ವಾಪಸ್ ಕಳಿಸ್ರಿ ಅಂತ.
ಹದಿನೆಂಟುನೂರ ಇಪ್ಪತ್ತೊಂಬತ್ತರಂದು ಲಿಂಗೈಕ್ಯರಾದರಂತೆ. ಅಯ್ಯೋ, ಬೈಲಹೊಂಗಲ ಗೃಹ ಬಂಧನದಲ್ಲಿ ರಾಣಿ ಚೆನ್ನಮ್ಮ ಎರಡನೇ ಫೆಬ್ರವರಿ.
ಕನಸು ಕಾಣುತ್ತಾ ಕೊನೆಯುಸಿರು ಎಳೆದರು. ಆಂಗ್ಲ ಸಿದ್ಧತೆಯಲ್ಲಿ ರಾಯಣ್ಣ ಮತ್ತು ಸಂಗಡಿಗರು ಮಾರುವೇಷದಲ್ಲಿ ರಾಣಿ ಚೆನ್ನಮ್ಮನವರ ಸಮಾಧಿಗೆ ಬಂದು ನಮಿಸಿ ಕಿತ್ತೂರು ಸಂಸ್ಥಾನ ಸ್ಥಾಪಿಸುವುದಾಗಿ ಪ್ರತಿಜ್ಞೆ ಮಾಡಿದರು. ಕಂದಾಯ ಆಕರಣೆ ಮಾಡಲು ಅಮಲ್ದಾರ್ ಕೃಷ್ಣರಾವ್ ಆದೇಶದ ಮೇರೆಗೆ ಸಂಗೊಳ್ಳಿ ಕುಲಕರ್ಣಿ ಬಾಳಪ್ಪ ಮೂವತ್ತೈದು ರೂಪಾಯಿ ಕಂದಾಯ ನಿಗದಿ ಮಾಡಿದರು. ಕುಲಕರ್ಣಿ ಬಾಳಪ್ಪನ ಮೇಲೆ ಹಲ್ಲೆ ಮಾಡಿದ್ದು. ಇಲ್ಲಿ ರಾಯಣ್ಣನ ಹಿಡ್ಕೊಂಡು ಹೊಂಟಿದ್ದಿದ್ದು.
ಮಮ್ಮಿ.
ಅಲ್ಲಿ ಸ್ವಾತಿ ಚಿಕ್ಕಿ ಹತ್ರ ಅದಾವ ತಡಿ ಕೊಡ್ತೆ. ಅವನ ಜೈಲ್ನಾಗ ಹಾಕಿದ್ದಿದ್ದು.
ರಾಯಣ್ಣ ರಾಯಣ್ಣ ರಜ್ಜನ ಅದು ಅದೇ. ಏ ನೀನು ಆಡು ಇಲ್ಲ ಅದಾವ ನೋಡ ತಕ್ಷಣ.
ಸಂಗೊಳ್ಳಿ ರಾಯಣ್ಣರ ಅವ್ರು ಈಕಿ ಸುಂಕದ ಕಲ್ಲ ಹೇರಿಸುವ ಮೂಲಕ ಅವಮಾನಿಸಿದರು.
ಯವ್ವ, ರಾಯಣ್ಣರ ಊರ್ ನೋಡಲ್ ಬ್ಯಾಳ ಕಲ್ಲು ಹೊರ್ಸ್ಯಾರ ಪಾಪ.
ಬಿಸಿ ಕಲ್ಲು.
ಇಷ್ಟೆಲ್ಲ ಆದರೂ ಕೆಂಚಮ್ಮ ಇನಾಮ್ ಕಾಯ್ದೆಗೆ ವಿರೋಧಿಸಿದರು.
ಅದು ಮಂದ್ಯಾಗ.
ಅವನ ಹೆಂಡ್ತಿ ನೀ ಯಾರ್ದ ಜೊತೆ ಫೋಟೋ ತೆಗೆಸ್ಕೊಂಡು ಒಂದು ಪಾಪು ಐತಿ ನಿನಗಂತೆ.
ಇವ್ರು ಕಡ್ದ ಪಪ್ಪ ಸುರೇಶ್ ಏ ಇಲ್ಲ ಬೇ,
ಅವ್ರ ಅವ್ವಗೆ ಹರ್ಷಿದ್ನಲ್ಲವ,
ಆ ರೆಕಾರ್ಡ್ ಕೇಳಿ ನೀನು ಸಂಗೊಳ್ಳಿ ರಾಯಣ್ಣಂದು? ನಾವು ಕೇಳಿ ಆ ಸ್ಟೋರಿನೇ ಐತೆ ರೆಕಾರ್ಡ್.
ಅಲ್ಲಿದ್ದ ಹರ್ಷಿದ್ದಕ್ಕೆ ಇಲ್ಲಿ ಬಂದು ಅವ್ನ ಕೊಳ್ಪಟ್ಟಿ ಹಿಡ್ದಾನವ. ಅಲ್ಲಿ ಅವನ್ನ ಹಿಡ್ಕೊಂಡಿದ್ದಕ್ಕೆ ಇಲ್ಲಿ ಅವನ ಭೂಮಿ ಇಷ್ಟು ಮುಟ್ಗೋಲು ಹಾಕಕ್ಕೆ ಪ್ಲ್ಯಾನ್ ಹಾಕತ್ತಾರ.
ಹ್ಞೂ
ನಮ್ಮ ಭೂಮಿ ಮುಟ್ಗೋಲು ಹಾಕಿದ್ದ ಸುದ್ದಿ ಕೇಳುತ್ತಲೇ ಅವ ಸಂಗೊಳ್ಳಿ ರಾಯಣ್ಣ ಬರಾತಾನ
ಕೈ ಮುಗಿಯಾಕತ್ತ.
ಬರಾತಾನ.
ಇಲ್ಲಿ. ಅವನ ಹೆಸರೇನ ಸ್ವಾತಿ? ಕೃಷ್ಣಪ್ಪನ. ಅವನ್ ಕೊಂದು ಅವನ ತಲೆ ತೊಗೊಂಬರ್ತಾನ ಇಲ್ಲಿ.
ಹ್ಞೂ, ಹಿಂಗೆ ಹೊಳ್ಳಿ ಹಿಂಗೆ ಬಾ.
ಅವನ್ ಕೊಡಾತಾನವ.
ಹ್ಞೂ, ಇಲ್ಲಿ ತಲೆ ಹಿಡ್ಕೊಂಡು ಬಂದಾನ ನೋಡು ಅವ್ನು.
ಹ್ಞೂ, ಹೌದು.
ಇಲ್ಲ ಇಲ್ಲ, ಅವನ ಕೈಯಾಗ ಐತಿ. ಇಲ್ಲ, ಅವನ ಕೈಯಾಗ ತಲೆ ಐತಿ ಅಪ್ಪ.
ಇಲ್ಲೇ ಐತ್, ಇಲ್ಲೇ ಐತ್ ನೋಡಿ ಇಲ್ಲಿ ಇಲ್ಲಿ.
ಯವ್ವ ಸತ್ತಾನವ, ಬಾ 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 ಓಡಿ ಬಾ.
ಅದೇ ನಡೆಸ್ತಾನೆ.
ಹ್ಞೂ.
ರಾಯಣ್ಣನ ಜೊತೆ ಗುಡ್ಡ ಟೈಪ ಮಾಡ್ಯಾರ ಅವ್ರು. ಇಲ್ಲಿ ಗೆರಿಲಾ ಯುದ್ಧ ಏನದ ರೀ?
ಹಾಂ
ಏನದ?
ಹ್ಞೂ
ದತ್ತಕ ಪುತ್ರನನ್ನು ತನ್ನ ತಮ್ಮ ರಾಜನೆಂದು ಸ್ವೀಕರಿಸಿ ಮಾಸ್ತ್ ಮರಡಿಯ ಬಾಳನಗೌಡರ ಮನೆಗೆ ಆಗಮಿಸಿ ಆ ತಮ್ಮ ಜೊತೆಗೆ ಕರೆತಂದಿದ್ದು.
ಅವನನ್ರ.
ಹದಿನೆಂಟುನೂರ ಮೂವತ್ತು.
ಕಾವಲಿದ್ದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಕಂದಾಯದ ಹಣ ಲೂಟಿ ಮಾಡಿದರು. ಕಾಗದ ಪತ್ರ ಸಹಿತ ಕಚೇರಿಯನ್ನು ಸುಟ್ಟು ಹಾಕಿದರು. ಕಚೇರಿಗೆ ಬೆಂಕಿ ಹಚ್ಚಿದ್ದ.
ಆ ಸಂಕಟ ಸಂಕಟ ಚಿತ್ರ.
ಹಾಂ
ಹ್ಮ್.
ಹ್ಞೂ
ಇಲ್ಲೇ ಗುಂಡ್ ಹಾಕಾರ.
ಇಲ್ಲೆಲ್ಲ ಸ್ಟ್ಯಾಚು ಮಾಡಿಲ್ಲ, ಹಂಗೆ ಪೇಂಟಿಂಗ್ ಮಾಡ್ಯಾರ. ಐದು ಸಾವಿರ ಕಂದಾಯದ ಹಣ ಸಂಗ್ರಹಿಸುವುದು. ಬೆಂಕಿ ಹಚ್ತಾರೆ ಇಡೀ ಗ್ರಾಮನ ಕಂದಾಯದ ಹಣ ಲೂಟಿ ಮಾಡಿ. ಎಲ್ಲೆಲ್ಲಿ ಏನೇನೈತೆ ಎಲ್ಲ.
ಸಂಕಟ ಚಿತ್ರ.
ಹಾಂ
ಹೊಲ.
ಹ್ಞೂ ಹ್ಞೂ ಹ್ಞೂ
ಓಡಿ.
<laughs>
ರಾಶಿ ಮಾಡಕ್ ಬಿಟ್ಟಿಲ್ಲ.
ಇಲ್ಲಿ ಊಟ ಮಾಡತ್ತಾನ.
ಹ್ಮ್ ಇಲ್ಲಿ ಪಾಪ ಅವ್ರ ಪಾಡಿಗೆ ಅವ್ರು ರಾಶಿ ಮಾಡ್ಕೊಂಡ್ ತಿನ್ನಾಕ ಕುಂತ್ರ ಇಲ್ಲಿಗೆ ಬಂದಾರ ಅವ್ರು. ಮತ್ತೆ
ನೋಡು.
ನಾವು ಒಟ್ಟು ಹೋಗಿ ಹಚ್ಕೊಂತ ಊಟ ಮಾಡೋಣ್ರಿ ಅಲ್ಲಿ.
ಇದು ಹುಡುಗ ಹಾ ಗುಂಡ ಗುಂಡ. ಹ್ಞೂ ಕಾಳಿನ ವ್ಯಾಪಾರ, ನುಚ್ಚಿನ ವ್ಯಾಪಾರ. ಶಾಂತಿ ಹೆಂಗೆ ಹೊತ್ತಾರ ನೋಡ್ರಿ ಕಾಯಿಪಲ್ಲೆ.
ಬೆಳ್ಳುಳ್ಳಿ ತೊಗೊಂಡು ಹೋಗ್ಬರ್ರಿ, ಕೊಡ್ಸಿಲ್ಲ ಬೆಳ್ಳುಳ್ಳಿ ಕಾಳು ಗಿಳೆಲ್ಲ ತೊಗೊಂಡು ಹೋಗ್ಬರ್ರಿ ಒಂದ್ ನಾಲ್ಕು ಕೆಜಿ.
ಸೀರೆ
ಈಕಿಯ ಈಕಿ ಎರಡೆರಡು ಚೀಲ ಮಾಡ.
ಇವು ಏನ ಹೀರೆಕಾಯಿ, ಉಳ್ಳಾಗಡ್ಡಿ
ಆಕಿ ಬರೇ ತಪ್ಪಲ್ ಪಲ್ಯನ ತೊಗೊಂಡ.
ನೋಡಿ. ಮೊದ್ಲಿನ ಕೈ ಚೀಲ ಹೆಂಗೆ ಒಯ್ತಿದ್ರು ಸಂತಿಗೆ, ಕೈ ಚೀಲನ ಒಯ್ತಿದ್ರು.
ನೋಡಲ್ಲ, ಇವ್ರು ಫ್ಯಾಷನೇಬಲ್ ಅದಾವ ಇವರು.
ಈ ಕಟ್ಟಿ ಕುಲಕರ್ಣಿಯವ್ರ ಮನೆ ಇಕ್ಕಿರ್ಬೇಕೈತೆ.
ಹಾಂ,
ಬದ್ನಿಕಾಯಿ ನೋಡ್ರಿ ಹೆಂಗ್ ಮಾಡ್ಯಾರ.
ಇಲ್ಲಿ ಹೊಡ್ಯಾಕ ಬಂದಾರಲ್ಲ ಇವರು ರಾಯಣ್ಣ, ಮಾರ್ಕೆಟಿಗೆ ಬಂದ ಹೊಡ್ಯಾತ್ತಾರನ.
ರಾಯಣ್ಣಲ್ಲ, ಕಳು ಮಾಡ್ತಿರ್ತಾನಲ್ಲ ಯಾರೋ, ಹೌದಾ?
ಹ್ಞೂ
ವ್ಯಾಪಾರಿಗಳ ವಸ್ತುಗಳನ್ನು ಲೂಟಿ ಹಾಕಿದ್ದಕ್ಕೆ ನಿಸ್ಬತ್.
ಸುಪಾರಿ ಕಲ್ಲರ್ ಅಂತ.
ಊಟ ಅಲ್ಲ ಹೇಳತ್ತಾರ ಅವರಲ್ಲಿ. ಕತ್ತಿ ಕೊಟ್ಟು ಹೋಗಂತೆ ಅಂದಿರ್ತಾರಲ್ಲ.
ಮಾವ.
ಹ್ಞೂ
ಈ ಕತ್ತಿ ಕೊಟ್ಟು ವಾಪಸ್ ಹೋಗ್ಯಾನ ಅವ.
ಹ್ಞೂ
ಹ್ಞೂ ಕೊಟ್ಟು.
ಹ್ಞೂ
ಹಾಕೋದ್ರ ಮ್ಯಾಗ ಸ್ಪೆಷಲ್ ಕೋರ್ಟ್ ಧಾರವಾಡ.
ಧಾರವಾಡ ಕೋರ್ಟ್ನಾಗ ಇದೇವ್ ನಾವು.
ಯಾವ court? Supreme court.
Special high court. ಹ್ಞೂ ಅವ ಅಲ್ಲಿ ಗಲ್ಲಿಗೆರ್ಸಿದ ಸ್ಥಳದೊಳಗೆ ಆಲದ ಮರ ನೆಟ್ಟಿದ್ದಿದ್ದು.
ಹಾಂ, ಆಗ ಅವಾಗ ನೆಟ್ಟಾರ್ಲಿಗೆ.
ಹಾಂ.
ಇದು ಅವನ ಸಮಾಧಿ. Thanks for watching.